ತಿಳಿಸ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಓಂ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಶ್ರೀ ಲಕ್ಷ್ಮೀ ಭೂವರಾಹಾಯ ನಮಃ. ಲಕ್ಷ್ಮೀ ಭೂವರಾಹಾಯ ನಮಃ. ಲಕ್ಷ್ಮೀ ಭೂವರಾಹಾಯ ನಮಃ. ವರಾಹ ಮೂರ್ತಿಯನ್ನು ಪ್ರಾರ್ಥನೆ ಮಾಡ್ತಾ, ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿ ಜನಿಸಿರ್ತಕ್ಕಂಥವರು ಸಮಸ್ಯೆಗಳ ಕಡೆ ಸ್ವಲ್ಪ ಮುಖ ಮಾಡಬೇಕಾಗುತ್ತೆ. ಸಮಸ್ಯೆಗಳ ಕಡೆ ಮುಖ ಮಾಡಿದ್ರು ಅದ್ರ ಹಿಂದೆ ಗುರು ಇರ್ತಕ್ಕಂಥ ಆಸ್ಥಾನ ಮತ್ತು ಕುಜ ಇರ್ತಕ್ಕಂಥ ಆಸ್ಥಾನ, ಜೊತೆಗೆ ರಾಹು ಕೇತುಗಳಿರ್ತಕ್ಕಂಥ ಆಸ್ಥಾನದಿಂದ ಒಂದಷ್ಟು ಬೆಳಕಿದೆ, ಒಂದಷ್ಟು ನೆಮ್ಮದಿ ಇದೆ. ಆದರೆ ನೆಮ್ಮದಿ ಇದ್ರೂ ಸಹಿತ ಇರ್ತಕ್ಕಂಥ ನೆಮ್ಮದಿಯನ್ನು ನಿಮ್ಮ ಮನಸ್ಸಲ್ಲಿ ನೀವೇ ಒಂದಷ್ಟು ಚಂಚಲತೆಗೊಳಿಸ್ಕೊಳ್ತೀರಿ. ಭಗವಂತ ಕೊಟ್ಟಾಗ ಹೇಗಿರಬೇಕು, ಕೊಟ್ಟಾಗ ಅದನ್ನ ಹೇಗೆ ಸ್ವೀಕರಿಸಬೇಕು, ಜೊತೆಗೆ ಲಾಭ ನಷ್ಟಗಳ ಬಗ್ಗೆ ನಿಮ್ಮ ರಾಶಿಫಲದಲ್ಲಿ ಹೆಣ್ಣಾಗ್ಲಿ ಗಂಡಾಗ್ಲಿ ಕೆಲವೊಮ್ಮೆ ದುಡುಕಿ ತೀರ್ಮಾನ ತಗೊಳ್ಳೋ ಪರಿಸ್ಥಿತಿ ಇರುತ್ತೆ. ಮನುಷ್ಯ ತಾನು ಹಾಕುವ ಹೆಜ್ಜೆನಲ್ಲಿ ದುಡುಕಿ ತೀರ್ಮಾನ ತಗೊಳ್ಳಬಾರದು. ಏನೇ ಆದ್ರೂ ಅನುಭವಸ್ಥರ ಮಾತು ಬೇಕು. ಅನುಭವಸ್ಥರನ್ನ ಜೊತೆಯಲ್ಲಿ ಇಟ್ಕೊಂಡ್ರೆ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಂಡಂಗೆ ಆಗುತ್ತೆ. ಹೀಗೆ ಮೇಷರಾಶಿಯವರಿಗೆ ಅದೃಷ್ಟ ಮತ್ತು ದುರಾದೃಷ್ಟ ಎಂಬತಕ್ಕಂಥದ್ದು ಎರಡೂ ಇದೆ. ಆದರೆ ಮೇಷರಾಶಿಯವರು ಸಾಧ್ಯವಾದಷ್ಟು ಒಂದು ಇಷ್ಟ ದೇವರನ್ನ, ಕುಲದೇವರನ್ನ ಅಥವಾ ನಿಮಗೆ ಇಷ್ಟವಾಗಿರ್ತಕ್ಕಂಥ ದೇವರನ್ನ, ಅಷ್ಟೇ ಯಾಕೆ, ಪ್ರತ್ಯಕ್ಷವಾಗಿ ಕಾಣತಕ್ಕಂತಹ ನಿಮ್ಮ ಜನ್ಮದಾತರಾದಂತಹ ತಂದೆ ತಾಯಿನ, ತಂದೆ ತಾಯಿ ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ತಂದೆ ತಾಯಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೊರಟ್ರೆ, ಅಕಸ್ಮಾತ್ ನಾನು ಹೊರಗಡೆ ಇದ್ದೇನೆ, ಎಲ್ಲೋ ಉದ್ಯೋಗದಲ್ಲಿದ್ದೇನೆ, ನನ್ನ ಜೀವನೋಪಾಯಕ್ಕಾಗಿ ಮತ್ತೊಂದು ಕಡೆ ಇದ್ದೇನೆ ಅಂದಾಗ ಮನಸ್ಸಲ್ಲಿ ಒಂದು ಪ್ರಾರ್ಥನೆ ಮಾಡಿ ತಂದೆ ತಾಯಿನ. ಅವ್ರಿಗಿನ ದೊಡ್ಡವರು ಮತ್ತೊಬ್ಬರಲ್ಲ ಮೇಷರಾಶಿಯವರು. ಅದರ ಜೊತೆಗೆ ಸುಬ್ರಹ್ಮಣ್ಯೇಶ್ವರನ ಪ್ರಾರ್ಥನೆ ಮಾಡಿ, ನಾಗದೇವರನ್ನ ಪ್ರಾರ್ಥನೆ ಮಾಡೋದ್ರಿಂದ ಮೇಷರಾಶಿಯವರಿಗೆ ಒಂದಿಷ್ಟು ಒಳಿತನ್ನ ಕಾಣ್ತೀರಿ. ಅದರ ಮಧ್ಯದಲ್ಲಿ ಸಾಧ್ಯವಾದರೆ 9 ಶನಿವಾರ ಶನೇಶ್ವರ ಮಂತ್ರವನ್ನ ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಹೀಗೆ ಶನೇಶ್ವರ ಮಂತ್ರವನ್ನು ತಾವು ಪ್ರಾರ್ಥನೆ ಮಾಡಿದ್ರೆ ಮತ್ತಷ್ಟು ವಿಶೇಷವಾದಂತಹ ಫಲವನ್ನ ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಇನ್ನ.